ಅಪಘಾತದಲ್ಲಿ ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿ ಸಾವನ್ನಪ್ಪಿದ್ದಾರೆ. ಬೀಳಗಿ ಹಾಗೂ ಇಬ್ಬರು ಸಹೋದರರು ಈ ಆಕ್ಸಿಡೆಂಟ್ನಿಂದಾಗಿ ಮೃತಪಟ್ಟಿದ್ದಾರೆ. ರಾಮದುರ್ಗದಿಂದ ಜೇವರ್ಗಿಗೆ ಹೋಗ್ತಾ ಇದ್ರು, ಒಂದು ಶುಭ ಕಾರ್ಯಕ್ಕೆ ಅಂತ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಮೂರೂ ಜನ ಸಾವನ್ನಪ್ಪಿದ್ದಾರೆ. ಅಪಘಾತ ಹೆಂಗಾಯ್ತು ಹಾಗಾದ್ರೆ ಅಂತಂದ್ರೆ, ಅಲ್ಲಿ ನಾಯಿ ಅಡ್ಡ ಬರ್ತಾ ಬಂತು. ಇವರು ಕಾರಲ್ಲಿ ಹೋಗ್ತಿದ್ದಂತ ಸಂದರ್ಭದಲ್ಲಿ ನಾಯಿಯನ್ನ ತಪ್ಸೋಕ್ ಹೋಗಿ, ಅದ್ರ ಪ್ರಾಣ ಉಳಿಸೋಕ್ ಹೋಗಿ ಕಾರ್ ಪಲ್ಟಿಯಾಗಿದೆ, ಡಿವೈಡರ್ಗೆ ಡಿಕ್ಕಿಯಾಗಿದೆ. ಅದಾದ್ಮೇಲೆ ಪಲ್ಟಿಯಾಗಿದೆ ಕಾರ್. ಗೌನಹಳ್ಳಿ ಕ್ರಾಸ್ ಬಳಿಯಲ್ಲಿ ಭೀಕರ ಅಪಘಾತ ಸಂಭವಿಸಿರೋದು. ಅಪಘಾತದಲ್ಲಿ ಮೂರು ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ರಾಮದುರ್ಗದಲ್ಲಿ ಇವತ್ತು ಬೀಳಗಿ ಅಂತ್ಯಕ್ರಿಯೆಗೆ ಸಿದ್ಧತೆಗಳಾಗ್ತಾ ಇದೆ. ಲಿಂಗಾಯತ ಸಂಪ್ರದಾಯದಂತೆ ಅಂತ್ಯಕ್ರಿಯೆಯನ್ನ ನಡೆಸಲಾಗುತ್ತೆ. ಯಾರು ನಿರೀಕ್ಷೆ ಮಾಡಿರಲಿಲ್ಲ ಹಿಂಗಾಗತ್ತೆ ಅಂತ. ದಕ್ಷ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ ಅಂತ ಹೆಸರು ಮಾಡಿದವರು ಮಹಾಂತೇಶ್ ಬೀಳಗಿ ಅವರು. ಅವರು ಇನ್ನಿಲ್ಲ ಅಂತ ಕೇಳಿದಾಗ ಸಹಜವಾಗಿ ಅವರನ್ನು ಫಾಲೋ ಮಾಡ್ತಿದ್ದವರಿಗೂ ದುಃಖ ಆಗಿದೆ. ಇನ್ನು ಅವ್ರ ಕುಟುಂಬಸ್ಥರ ಆಕ್ರಂದನ ಅಂತೂ ಮುಗಿಲು ಮುಟ್ಟಿದೆ. ಅಪಘಾತದಲ್ಲಿ ಮಹಾಂತೇಶ್ ಬೀಳಗಿ, ಅವ್ರ ಸಹೋದರ ಶಂಕರ್ ಬೀಳಗಿ ಹಾಗೂ ಈರಣ್ಣ ಶಿರಸಂಗಿ ಅನ್ನೋರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮಹಾಂತೇಶ್ ಬೀಳಗಿ ಚಿಕಿತ್ಸೆ ಫಲಿಸದೆ ಕಲಬುರಗಿಯ ಖಾಸಗಿ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ.
ಎಲ್ಲ ಸೇಮ, ಎಲ್ಲರಿಗೂ ತೆರಿಗೆ ತೆರಿಗೆ. ಮೂರು.
ಅದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ಬೆಳಗಾವಿ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ. ಮಹಾಂತೇಶ್ ಬೀಳಗಿ ಅವರ ನಿವಾಸದ ಬಳಿಯಲ್ಲೇ ಇದ್ದಾರೆ. ಚಂದ್ರಕಾಂತ್ ಸುಗಂಧಿ, ಬಡತನದಲ್ಲೇ ಬೆಂದು ಅರಳಿದಂತ ಪ್ರತಿಭೆ ಮಹಾಂತೇಶ್ ಬೀಳಗಿ ಅವರು. ಅಂದ್ರೆ ಬಡತನದಿಂದ ತಾನು ಎಷ್ಟು ಕಷ್ಟಪಟ್ಟು ಬಂದೆ, ಈ ಸಾಧನೆ ಮಾಡುವಂತ ಹಿಂದೆ ಎಷ್ಟು ಶ್ರಮ ಇದೆ ಅಂತ ಹೇಳಿ ಅವ್ರು ಮಾತಾಡಿದಂತ ಕೆಲವೊಂದು ವಿಡಿಯೋಸ್ಗಳು ಸಾಕಷ್ಟು ವೈರಲ್ ಆದ್ವು. ಎಸ್ಪೆಷಲಿ ಕೊರೋನಾ ಟೈಮ್ನಲ್ಲಿ ಅವ್ರು ಕೈಗೊಂಡಂತ ಕೆಲವೊಂದು ಕ್ರಮಗಳು ಜನಸ್ನೇಹಿ ಆಗಿದ್ವು. ಅವಾಗ ತುಂಬಾ ಫೇಮಸ್ ಆಗಿದ್ರು ಕೂಡ. ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ ಈ ತರ ಆಕ್ಸಿಡೆಂಟ್ ಆಗುತ್ತೆ, ಅವ್ರು ಮೃತಪಡ್ತಾರೆ ಅಂತ. ಸೊ ಈಗ ಅವ್ರ ಪಾರ್ಥಿವ ಶರೀರ ಅಲ್ಲಿ ಬಂದಿದೆಯಾ ನಿವಾಸಕ್ಕೆ? ಎಷ್ಟೊತ್ತಿಗೆ ಅಂತ್ಯ ಸಂಸ್ಕಾರ ಆಗುತ್ತಂತೆ?
ಶರ್ಮಿತಾ ಶೆಟ್ಟಿ, ನಾನೀಗ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿದ್ದೆ. ನೋಡ್ಬೋದು, ಇಲ್ಲಿ ಏನು ನಿನ್ನೆ ಮಹಾಂತೇಶ್ ಬೀಳಗಿ ಅವರು ಏನು ರಸ್ತೆ ಅಪಘಾತದಲ್ಲಿ ಮೃತಪಟ್ಟರು. ಕಲಬುರಗಿ ಬಳಿಯಲ್ಲಿ ಒಂದು ಘಟನೆ ಸಂಭವಿಸಿತು. ಈಗ ಬೆಳಗ್ಗೆ ಏಳು ಮೂವತ್ತರಷ್ಟೊತ್ತಿಗೆ ಪಾರ್ಥಿವ ಶರೀರಗಳು ಆಗಮಿಸಿವೆ. ಇದು ನಾನು ತೋರಿಸ್ತಕ್ಕಂಥದ್ದು ಇದು ಮಹಾಂತೇಶ್ ಬೀಳಗಿ ಅವರ ಮನೆ. ಈಗಾಗಲೇ ಮನೆಯಲ್ಲಿ ಅಂತಿಮ ದರ್ಶನವನ್ನ ಮಾಡ್ತಾ ಇದ್ದಾರೆ. ಸಂಬಂಧಿಕರು, ಸ್ನೇಹಿತರೆಲ್ಲರೂ ಕೂಡ ಮನೆಗೆ ಬಂದು ಅವರ ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ. ಪ್ರಮುಖವಾಗಿ ಏನಂತಂದ್ರೆ ಈ ಒಂದು ವಿವಾಹ ಕಾರ್ಯಕ್ರಮಕ್ಕೆ ಏನು ಮಹಾಂತೇಶ್ ಬೀಳಗಿ ತೆರಳಿದ್ರು, ಆ ಸಂದರ್ಭದಲ್ಲಿ ಅವರ ಸಹೋದರ ಸಂಬಂಧಿ ವೀರಣ್ಣ ಮತ್ತೆ ಶಂಕರ್ ಅವರು ಕೂಡ ತೆರಳಿದ್ರು. ಹೀಗಾಗಿ ಈ ಒಟ್ಟು ಈ ಒಂದು ಘಟನೆಯಲ್ಲಿ ನಾಲ್ಕು ಜನ ಮೃತಪಟ್ಟಿದ್ದಾರೆ. ಇಬ್ಬರ ಪಾರ್ಥಿವ ಶರೀರವನ್ನು ಇಲ್ಲಿ ಇಡಲಾಗಿದ್ದು, ಈಗ ಏನು ಮಹಾಂತೇಶ್ ಬೀಳಗಿ ಅವರ ಪಾರ್ಥಿವ ಶರೀರವನ್ನು ಮನೆಯಲ್ಲಿ ಇಟ್ಟು ಏನು ಸಂಪ್ರದಾಯದಂತೆ ಕೆಲ ಧಾರ್ಮಿಕ ವಿಧಿವಿಧಾನಗಳನ್ನ ಮಾಡಲಾಗುತ್ತೆ. ಬಳಿಕ ಇನ್ನೂ ಅರ್ಧ ಗಂಟೆಯ ಬಳಿಕ ಈ ಒಂದು ಪಾರ್ಥಿವ ಶರೀರಗಳನ್ನ ಏನು ಮಹಾಂತೇಶ್ ಬೀಳಗಿ ಅವರ ಪಾರ್ಥಿವ ಶರೀರವನ್ನ ಫಾರ್ಮ್ ಹೌಸ್ಗೆ ಶಿಫ್ಟ್ ಮಾಡುವಂತ ಸಾಧ್ಯತೆ ಇದೆ. ಫಾರ್ಮ್ ಹೌಸ್ ನಲ್ಲಿ ಏನು ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ಸಾರ್ವಜನಿಕರ ದರ್ಶನಕ್ಕಾಗಿ ಇಡುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಒಟ್ಟು ಈ ಒಂದು ಇನೋವಾ ಕಾರ್ ಅಪಘಾತದಲ್ಲಿ ಸುಮಾರು ನಾಲ್ಕು ಜನ ಮೃತಪಟ್ಟಿದ್ರು. ಈಗ ನಾಲ್ಕು ಜನರ ಪಾರ್ಥಿವ ಶರೀರಗಳು, ಮೂರು ಜನರ ಪಾರ್ಥಿವ ಶರೀರಗಳು ಏನು ಆಗಮಿಸಿರ್ತಕ್ಕಂಥದ್ದು. ಹೀಗಾಗಿ ಈಗ ಮನೆಯಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇಡೀ ಏನು ರಾಮದುರ್ಗ ರಾಮದುರ್ಗ ಪಟ್ಟಣದ ಅನೇಕರು ಬಂದು ನಿವಾಸಿ ಮನೆ ಹತ್ರ ಬಂದು ಮನೆ ಹತ್ರ ಬಂದು ಮಾಹಿತಿಯನ್ನ ಪಡಿತಾ ಇದ್ದಾರೆ. ಈಗ ಈ ಬಗ್ಗೆ ಮಾತಾಡಕ್ಕೆ ಅವರ ಸಹೋದರ ಸಂಬಂಧಿ ಇದ್ದಾರೆ. ಸರ್, ಎಷ್ಟೊತ್ತಿಗಾಯ್ತು, ನಿಮ್ಗೆ ಯಾವಾಗ ಗೊತ್ತಾಯ್ತು ಈ ವಿಷಯ?
ನಿನ್ನೆ ನಾಲ್ಕೂವರೆಗೆ ಈ ಒಂದು ಘಟನೆ ಆಗೈತಿ. ನಮಗೆ ಎಲ್ಲ ಸುದ್ದಿ ಬಂದಿದ್ದು ಐದೂವರೆಗೆ ಸುದ್ದಿ ನ್ಯೂಸ್ ಬಂತು. ಇದೊಂದು ನಿಜವಾಗ್ಲೂ ಆಘಾತಕಾರಿಯಾದಂಥ ಸುದ್ದಿ. ನಮ್ಮ ರಾಮದುರ್ಗ ತಾಲೂಕಿಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕನ ಇದೊಂದು ಆಘಾತಕಾರಿ ಸುದ್ದಿ ಅನ್ನುವಂಥ ಮಾತನ್ನು ಹೇಳಿಕ್ ಬಯಸ್ತೀನಿ. ಮಹಾಂತೇಶ್ ಬೀಳಗಿಯವರು ಒಬ್ಬ ದಕ್ಷ ಅಧಿಕಾರಿಯಾಗಿದ್ದರು. ಅವರ ಕನಸು ಏನಿತ್ತು, ಗುರಿ ಏನಿತ್ತು, ಅದನ್ನು ಸಾಧನೆ ಮಾಡೋವರೆಗೂ ಬಿಡ್ತಿದ್ದಿಲ್ಲ. ಆ ಸಾಧನೆಯನ್ನು ಅವರು ಮಾಡ್ಕೊಂಡು ಕೇಸನ ಮುಂದುವರೆದ್ರು. ಅಂಥ ಒಂದು ದಕ್ಷ ಅಧಿಕಾರಿ ಇನ್ನು ಸಿಗುವುದು ನಮಗೆ ಕಷ್ಟ ಅನ್ನುವಂಥದ್ದನ್ನು ನಾನು ಭಾವಿಸ್ತೀನಿ.
ಸರ್, ಈಗ ದಾವಣಗೆರೆಯಲ್ಲಿ ಅವ್ರು ಕೆಲಸ ಮಾಡಿದ್ದು ಇಡೀ ರಾಜ್ಯದಲ್ಲಿ ಒಂದು ಖ್ಯಾತಿಯನ್ನು ಗಳಿಸಿದ್ರು.
ದಾವಣಗೆರೆಯೊಳಗೆ ಮಾಡಿದ್ದು ಇಡೀ ರಾಜ್ಯದ ತುಂಬ ಪೇಪರ್ದಾಗೂ ಸಹಿತ ನೀವು ಎಲ್ಲರೂ ನೋಡಿರ್ಬೋದು. ಕೋ ಆದ ಅವರು ದಾವಣಗೆರೆ ಸೇವೆ ಸಲ್ಲಿಸೋದ್ನಾಗ ಆ್ಯಕ್ಚುಲಿ ಕೋವಿಡ್ ಬಂತು. ಆ ಕೋವಿಡ್ದೊಳಗೆ ಅವರು ನಿರ್ವಹಣೆ ಮಾಡಿದ್ದ ರೀತಿ ನೋಡಿದ್ರೆ ಅಲ್ಲಿ ತಮಗೆಲ್ಲ ಗೊತ್ತೈತಿ, ಅಲ್ಲಿ ದಾವಣಗೆರೆ ಒಳಗೆ ಒಂದು ಕೇಸ್, ಕೋವಿಡ್ ಕೇಸ್ ಒಂದು ಇವಾಗಿದ್ದಿಲ್ಲ, ಸ್ಪ್ರೆಡ್ ಆಗಿದ್ದಿಲ್ಲ. ಅಂಥ ಒಂದು ಆಡಳಿತವನ್ನು ಕೊಟ್ಟಿದ್ದು ಕೊಟ್ಟಿದ್ರು ಅವರು.
ಸರ್, ಈಗ ಯಾವಾಗ ಈ ಮೂರು ಜನರ ಒಟ್ಟಿಗೆ ಅಂತ್ಯಕ್ರಿಯೆ ಆಗುತ್ತಾ ಅಥವಾ ಬೇರೆ ಬೇರೆ ಆಗುತ್ತಾ, ಎಲ್ಲಿ ಆಗುತ್ತೆ ಸರ್?
ಮೂರು ಜನರ ಅಂತ್ಯಕ್ರಿಯೆ ಒಟ್ಟಿಗೆ ಆಗುತ್ತೆ. ನಮ್ಮ ತೋಟದ ಮನೆಯಲ್ಲಿ, ಅವ್ರ ತೋಟದ ಮನೆಯೊಳಗನ ತೋಟದೊಳಗನ ವ್ಯವಸ್ಥೆ ಮಾಡೀವಿ. ಆಮೇಲೆ ಪಂಚಗಟ್ಟಿ ಮಠ ಅವರ ಸ್ಕೂಲ್ನಲ್ಲಿ ಬಿಲ್ಡಿಂಗ್ದೊಳಗೆ ಆವರಣದೊಳಗೆ ಅಲ್ಲಿ ಅಂತಿಮ ದರ್ಶನಕ್ಕೆ ನಾವಲ್ಲಿ ಜಾಗವನ್ನು ಎಲ್ಲ ಸಜ್ಜು ಮಾಡಿದ್ವಿ.
ಇದಿಷ್ಟೇನು ಅಂತಂದ್ರೆ ಅವರ ಸಹೋದರರ ಸಂಬಂಧಿ ಹೇಳ್ತಕ್ಕಂಥದ್ದು. ಈಗ ಇಡೀ ಕುಟುಂಬ ಏನು ಅವರ ಮನೆಯ ಬಳಿಗೆ ಸಾಕಷ್ಟು ಜನ ಸಾರ್ವಜನಿಕರು ಮತ್ತು ಈ ರಾಮದುರ್ಗದ ನಿವಾಸಿಗಳು ಆಗಮಿಸಿ ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನು Mahantesh Bilagi I A S officer ಆದ್ರೂ ಕೂಡ ಈ ಒಂದು ರಾಮದುರ್ಗ ಪಟ್ಟಣದಲ್ಲಿ ಅವರು ಸಾಮಾನ್ಯರಂತೆ ಇರ್ತಾ ಇದ್ರು. ಏನು ಮೂರು ಜನ ಸಹೋದರರು ಅಂದ್ರೆ ಈಗ ಏನು ಮಹಾಂತೇಶ್ ಬೀಳಗಿ ಒಂದ್ ಕಡೆ ಆದ್ರೆ ಅವರ ಸಹೋದರ ಸಂಬಂಧಿ ಆದ ವೀರಣ್ಣ ಮತ್ತು ಶಂಕರ್ ಇವರೆಲ್ಲರೂ ಕೂಡ ಮೃತಪಟ್ಟಿದ್ದು ಸಾಕಷ್ಟು ಆಘಾತವನ್ನು ತಂದುಕೊಟ್ಟಿದೆ.
Okay,
ಈಗ ನವೀನ್ ಪೇಟ್ನಲ್ಲಿ ಏನು ಅವರ ಕುಟುಂಬಕ್ಕೆ ಅವರ ನಿವಾಸಕ್ಕೆ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಇನ್ನು ಅರ್ಧ ಗಂಟೆ ಬಳಿಕ ಏನು ಫಾರ್ಮ್ ಹೌಸ್ ನಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿ ವ್ಯವಸ್ಥೆಯನ್ನ ಮಾಡಲಾಗಿದೆ. Sharmita Shetty.
thank you Chandrakant Sugandhi ಈ ಕ್ಷಣದ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ.